ನಮಸ್ಕಾರ ಎಲ್ಲ ವಿಡಿಯೋ ನೋಡ್ತಾ ಇರೋರಿಗೆ. ಇವತ್ತು ನಾವು ಒಂದೇ ಗ್ರಾಮದಲ್ಲಿ ಎರಡು ವಿಶೇಷತೆಯನ್ನು ಇರೋದನ್ನು ನಿಮಗೆ ಹೇಳೋಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ ಇಲ್ಲಿನ ವಿಶೇಷತೆ ಏನು ಅಂತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗ್ರಾಮವು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ ಗ್ರಾಮದಲ್ಲಿ ಇದೆ. ನಮ್ಮ ಮಾಲಿಂಪುರ್ ಇಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ವಿಶೇಷತೆ ಏನೆಂದರೆ ಅತಿ ಹೆಚ್ಚು ಯೋಧರನ್ನು ಹೊಂದಿದ ಗ್ರಾಮವು ಇದಾಗಿದೆ ಮತ್ತು ಕಿಚಡಿ ಜಾತ್ರೆಯೆಂದೇ ಪ್ರಸಿದ್ಧಿಯನ್ನು ಎಲ್ಲೆಡೆ ಪಡೆದಿದೆ. ನೂರಲ್ಲ ಸಾವಿರಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬರುತ್ತಾರೆ. ಬೇರೆ ಬೇರೆ ಹಳ್ಳಿಗಳಿಂದ, ಜಿಲ್ಲೆಗಳಿಂದ ಹಾಗೂ ರಾಜ್ಯಗಳಿಂದ ಇಲ್ಲಿ ಅಪಾರ ಸಂಖ್ಯೆಯ ಭಕ್ತರನ್ನು ಒಳಗೊಂಡ ಗ್ರಾಮದ ಜಾತ್ರೆ ಇದಾಗಿದೆ. ಶ್ರೀ ಪ್ರಭುಲಿಂಗೇಶ್ವರ ಸ್ವಾಮಿಗಳ ಪವಾಡ ಇಲ್ಲಿ ಅಪಾರವಾದದ್ದು. ನೀವು ಯಾರಾದರೂ ಚಿಮ್ಮಡ್ ಕಿಚಡಿ ಜಾತ್ರೆಗೆ ಬಂದಿದ್ದರೆ ಹೇಗಿತ್ತು ಇವತ್ತಿನ ಜಾತ್ರೆ ಅಂತ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಬಂದಿದ್ದೀರಿ ಮತ್ತು ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನಾವು ಬರೋಬ್ಬರಿ ಒಂದೂವರೆ ತಾಸು ಪಾಳೆ ಹಚ್ಚಿದ್ವಿ. ಆಮೇಲೆ ನಮ್ಗೆ ಪಾಳೆ ಸಿಕ್ತು. ಈಗ ಬರುತ್ತೆ ಆಗ ಬರುತ್ತೆ ಅಂತ ಕಾಯ್ಕೋತ ನಿಂತು ನಿಂತು ಬಿಸಿಲಾಗ ನಮಗಂತೂ ಸಾಕಾಗಿ ಹೋಯಿತು. ಅಷ್ಟು ಕೆಟ್ಟ ಮಂದಿ, ಅಷ್ಟು ಕೆಟ್ಟ ರಶ್ ಇತ್ತು. ಹೋದ ವರ್ಷ ಬಂದಾಗ ಜಾತ್ರೆಯಾಗ ಇಷ್ಟು ಗದ್ದಲಂತರೂ ನಾ ಅಂತೂ ನೋಡಿರಲಿಲ್ಲ. ಆದರೆ ಈ ವರ್ಷ ಏನು ಇದನ್ನು ಮಾಡಿದಾರೇನೋ ಗೊತ್ತಿಲ್ಲ, ಅಪಾರ ಸಂಖ್ಯೆಯಲ್ಲಿ ಜನ ಬಂದಿದ್ದರಿಂದ ಮ್ಯಾಗ ರಶ್ನು ಭಾಳ ಆಗಿತ್ತು, ಹಂಗೆ ಗರ್ದಿನೂ ಆಯಿತು. ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ನಕ್ಕೆ ಹೋದ್ವಿ. ಇಲ್ಲಿ ಪ್ರಸಾದದ ಬಗ್ಗೆ ಹೇಳ್ಬೇಕಂದ್ರೆ ಅದೊಂದು ದೊಡ್ಡ ಪುರಾತನ ಕಾಲದಿಂದ ಒಂದು ದೊಡ್ಡ ಕಥೆನೇ ಐತಿ. ಅದಕ್ಕೆ ಇಲ್ಲಿದ ಕಿಚಡಿ ಜಾತ್ರೆ ಅಂತೇಳಿ ಫೇಮಸ್ ಆಗೈತಿ. ಎಲ್ಲ ಕಡೆಯಿಂದನೂ ಜನರು ಬಂದು ಇಲ್ಲಿ ಕಿಚಡಿ ಪ್ರಸಾದ ಅಂತ ಹೇಳಿ ಸ್ವೀಕರಿಸ್ಕೊಂಡು ಆಮೇಲೆ ಮನೆಗೆ ಸಹ ಒಯ್ತಾರೆ. ಅದ ಇಲ್ಲಿದ್ದ ಕಿಚಡಿ ಸ್ಪೆಷಲ್. ಎಲ್ಲರೂ ಪ್ರತಿ ವರ್ಷ ಹೇಳ್ತಿದ್ರು ಟನ್ ಗಟ್ಟಲೆ ಮಾಡ್ತಾರೋ, ಕ್ವಿಂಟಲ್ ಗಟ್ಟಲೆ ಅನ್ನ ಸಾಂಬಾರು ಮಾಡ್ತಾರೋ ಅಂತ ಹೇಳ್ತಿದ್ರು. ನನಗೂ ಡೌಟ್ ಬರ್ತಿತ್ತು ಪ್ರತಿ ಸಲ ಹೆಂಗೆ ಮಾಡ್ತಾರೆ ಅಂತೇಳಿ. ಅದಕ್ಕೆ ಒಂದ್ಸಲ ನೋಡ್ಬೇಕಂತೇಳಿ ಹೋಗಿದ್ದೀನಿ, ನೋಡಿದ್ದೀನಿ. ನನಗೆ ಆಶ್ಚರ್ಯ ಅನಿಸಿತ್ತು, ಅಷ್ಟೆಲ್ಲ ಅಡುಗೆಯನ್ನು ಮಾಡ್ತಾರೆ ಇಲ್ಲಿ.
ಪಾತ್ರೆ ನೋಡು, ಓ ಮೈ ಗಾಡ್, ಸ್ವಿಮ್ಮಿಂಗ್ ಪೂಲ್ ತರ ಇದೆ ಅಂತ. ಅಲ್ಲೇ ನಾವು ಸಾಂಬಾರ್ ಮಾಡೋದು ಸ್ವಿಮ್ಮಿಂಗ್ ಪೂಲ್ ಇದ್ದಂಗೆ ಇರ್ತದ್ರಿ. ಸ್ವಿಮ್ಮಿಂಗ್ ಪೂಲ್ ಇದ್ದಂಗೆ ಐತಿ ನೋಡಿದ್ರೆ ಸಾಂಬಾರ್ ಮಾಡಿದ್. ಏನಪ್ಪ ಎಂತ ಸ್ವಿಮ್ಮಿಂಗ್ ಪೂಲ್ ಮುಂದೆ ನಿಂತಾರಪ್ಪ ಅನಿಸ್ತಿದ್ದೆ. ಯಾಕೆ ರೀ ವಾಟರ್ ರೆಡ್ ಇದೆಯಲ್ಲ ಅಂತಾರ. ಯವ್ವ ಅದು ಸಾರ ಯವ್ವ ಅಂತ ಹೇಳ್ಬೇಕವು. ಆ ಅನ್ನನ ಕೋಣ್ಯಾಗ ಒಟ್ಟಿರ್ತೀವಿ, ಸಲಿಕಿಲಿ ಬೆಳಿತಿರ್ತೀವಿ ಅನ್ನನ. Oh, it is a mountain of rice you know.
Rice mountain.
ಮುಂಜಾನೆ ಸ್ಟಾರ್ಟ್ ಮಾಡಿದ ಪ್ರಸಾದ ರಾತ್ರಿ ಹನ್ನೆರಡರ ತನಕ ಇರ್ತೈತ. ಅಷ್ಟು ಭಕ್ತರು ಬಂದ ಇಲ್ಲಿ ಪ್ರಸಾದನ ಸ್ವೀಕರಿಸ್ಕೊಂಡು ಹೋಗ್ತಾರು. ಇದನ್ನೆಲ್ಲ ಜಾತ್ರೆ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಡ್ರೆಸ್ ತರೋದಿತ್ತು, ಅದಕ್ಕೆ ನಾ ಬನಟ್ಟಿಗೆ ಹೋಗವಿದ್ನಿ. ಬನಹಟ್ಟಿ ಒಳಗಿರುವಂಥ ಈ ಬಾಣ್ಕಾರ್ ಟೆಕ್ಸ್ಟೈಲ್ ಒಳಗೆ ಆಫರ್ ಐತಿ. ಯಾರ್ಯಾರ ಬನಹಟ್ಟಿ ನಿಯರ್ ಇದ್ರೆ ಬರ್ರಿ, ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ರಿ. ಒಳಗೆ ಹೋಗಿ ಅಡ್ಡಾಡಿ ನಾವು ಸ್ವಲ್ಪ ಅರ್ಬಿ ತೊಗೊಂಡಿವಿ. ಆಮೇಲೆ ಎಲ್ಲ ಕಡೆ ಸುತ್ತಾಡಿ ಎಲ್ಲ ನೋಡ್ಕೊಂಡು ಬಂದ್ವಿ. ಭಾರಿ ಐತಿ ಇದು. ಯಾರ್ಯಾರ ಹೋಗಿದ್ರಿ ಅಂದ್ರೆ ಕಮೆಂಟ್ ಮಾಡಿರಿ, ನೋಡೋನು ಹೆಂಗೆ ಹೆಂಗೆ ಅದಾವ ಅರಿಬಿ ಅನ್ನೋದು ಹೇಳ್ರಿ, ಚಲೋ ಐತೋ ಸರಿ ಐತೋ ಇಲ್ಲ ಅಂತೇಳಿ. ಹಂಗೆ ನಮ್ಮ ಊರಿಗೆ ಹೋಗುವಾಗ ಹಜಾರೆ ಟೆಕ್ಸ್ಟೈಲ್ಸ್ ನೋಡಿದ್ವಿ. ಅಲ್ಲಿ ಒಂದು ಸ್ವಲ್ಪ ಏನ್ರಿ ಅರ್ಬಿ ತೊಗೊಂಬರೋನು ಅಂತ ಹೇಳಿ ಹೋದ್ನಿ. ಅಲ್ಲಿ ಭಾಳ ದಿನ ಬಿಟ್ಟು ಹಜಾರೆ ಒಳಗೆ ಹೋಗಂತ್ಲಿ ಒಳಗೆಲ್ಲ ಚೇಂಜ್ ಮಾಡಿದಾರು, ಭಾರಿ ಭಾರಿ ಡಿಸೈನ್ ಮಾಡಿದಾರು. ಎಲ್ಲ ಕಡೆ ಸುತ್ತಾಡ್ಕೋತ ನನಗೆ ಬೇಕಾದ ಅರ್ಬಿ ನಾ ತೊಗೊಂಡ್ನಿ. ಇಲ್ಲಂತರೂ ಎಲ್ಲ ಥರದ ಚಿಕ್ಕ ಮಕ್ಳು ಹಿಡ್ಕೊಂಡು ದೊಡ್ಡವ್ರ ತನಕ ಅರ್ಬಿ ಅದಾವು. ಒಂದ್ಸಲ ಬರ್ರಿ, ವಿಸಿಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೆಂಗಿತ್ತು, ನಂದು ಏನಾರ ತಪ್ಪಿದ್ರೆ ಅದನ್ನೂ ಹೇಳ್ರಿ, ತಿದ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.